ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನೈಟಿಯಿಂದ ರಿಯೂಸ್ ಮಾಡಿಕೊಂಡು ಯಾವ ರೀತಿ ಪ್ಯಾಂಟ್ ಮಾಡ್ಕೊಳೋದು ಅಂತ ನಾನು ನಿಮಗೆ ಶೋ ಮಾಡ್ತೀನಿ. ಆಲ್ರೆಡಿ ಕಟ್ ಮಾಡಿಬಿಟ್ಟಿದ್ದೆ. ಸೊ ಯಾಕೆ ನಾನು ನಿಮ್ಗೆಲ್ಲರ ಜೊತೆ ಶೇರ್ ಮಾಡಬಾರ್ದು ಅಂತ ಹಾಗೇನೆಲ್ಲ ಸೆಟಪ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ನಂದು ಓಲ್ಡ್ ನೈಟಿ ಕಾಣಿಸ್ತಾ ಇದೆ ಅಲ್ವಾ? ಇದು ಆ್ಯಕ್ಚುಲಿ ಬಂದು ನನ್ನ ಓಲ್ಡ್ ನೈಟಿ. ನಾನು ಇದು ಮೇಲ್ಗಡೆ ಇದೆಯಲ್ಲ, ಇದು ಈ ಪೋರ್ಷನ್ನ ಇಲ್ಲಿಗೆ ಕಟ್ ಮಾಡಿ ರಿಮೂವ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬರುತ್ತೆ ಇನ್ನ ಮಿಕ್ಕಿದ್ದು. ಮತ್ತೆ ಇದನ್ನು ಕೂಡ ರಿಮೂವ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಇಲ್ಲಿ ಸ್ವಲ್ಪ ಸುಟ್ಟೋಗಿದೆ, ಕಾಣಿಸ್ತಾ ಇದೆ ಅಲ್ವಾ, ಸ್ವಲ್ಪ ಸುಟ್ಟೋಗಿದೆ. ಸೊ ಇದನ್ನು ಕೂಡ ರಿಮೂವ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ರಿಮೂವ್ ಆಯ್ತು. ಇದಾದ್ಮೇಲೆ ನಾನು ಕ್ಯೂಲೋಟ್ಸ್ ತರ ಪ್ಲಾಜೋ ಮಾಡೋದ್ರಿಂದ ಎರಡು ಕಾಲ್ಗಳು ಬೇಕಾಗಿರೋದ್ರಿಂದ ನಾನು ಇದನ್ನು ಕೂಡ ರಿಮೂವ್ ಮಾಡ್ಕೊಂತೀನಿ. ಯಾವ ರೀತಿ ರಿಮೂವ್ ಮಾಡಿದ್ದೀನಿ ಅಂತ ಅಂದ್ರೆ, ಫಸ್ಟು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಮ್ದು ಯಾವ್ದಾದ್ರು ಓಲ್ಡ್ ಲೆಗಿನ್ಸ್ ಅಂತ ಇರ್ತಾವಲ್ಲ, old leggings or new legging, ಯಾವ್ದು ನಮ್ಗೆ ಕರೆಕ್ಟಾಗಿ ಆಗುತ್ತೋ ಅದನ್ನ ಮೆಜರ್ಮೆಂಟ್ ತಗೊಂಡು ಯಾವ್ದು ಫೋಲ್ಡೆಡ್ ಪಾರ್ಟ್ ಇರ್ತೈತಲ್ಲ, ಆ ಫೋಲ್ಡೆಡ್ ಪಾರ್ಟ್ನ ನಾವು ಇಲ್ಲಿ ಪ್ಲೇಸ್ ಮಾಡಬೇಕು. ಇಲ್ಲ 2 ಇಂಚು ಗ್ಯಾಪ್ ಬಿಟ್ಕೊಂಡಿರ್ಬೇಕು. ಇಲ್ಲಿ ಪ್ಲೇಸ್ ಮಾಡ್ಬಿಟ್ಟು ನಾವು ಸ್ಟ್ರೈಟ್ ಫಿಟ್ ಮಾಡಬೇಕು. ಈಗ ಆಕ್ಚುಲಿ ಏನಾಗ್ತಿದೆ ಅಂದ್ರೆ, ಇಲ್ಲಿ ನಾವು ಮರ್ಚ್ಬಿಟ್ಟು ಹೊಲಿಯೋದಕ್ಕೆ ಕರೆಕ್ಟ್ ಆಗ್ತಿದೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಟ್ಕೊಂಡಿದ್ದೀನಿ. 2 ಇಂಚು ಅಥವಾ 3 ಇಂಚು ಬಿಟ್ಕೊಂಡು ಶೇಪ್ ಕಟ್ಕೊಂಡು ಇದು ಲೆಗ್ಗಿನ್ ನಮಗೆ ಟೈಟಾಗಿ ಕುತ್ಕೊಂಡ್ರೆ ಇಲ್ಲಿ ಇರುತ್ತೆ ಅಂದ್ರೆ ಒಂದು 2 ಇಂಟು 3 ಇಂಚು ಕೆಳಗಡೆ ಬಿಟ್ಕೊಂಡು ಇಲ್ಲಿಗೆ ಮಾಡ್ಕೋಬೇಕು. ಅಂದ್ರೆ ನೋಡಿ, ಈ ರೀತಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನಮಗೆ. ಸೊ ಅಲ್ಲಿಂದ ನಾವು ಸ್ಟ್ರೇಟಾಗಿ ಕಟ್ ಮಾಡ್ಕೊಂಡಿದೀವಿ. ನಮ್ಗೆ ಎಷ್ಟು ವೈಡ್ ಬೇಕು ಲೆಗ್ಸು ಅಷ್ಟು ನಾವು ದೊಡ್ಡದಾಗಿ ಮಾಡ್ಕೊಂಡಿದೀವಿ. ಈಗ ಇದ್ರದ್ದು ಮುಗೀತು ಲೆಗ್ಗಿಂದು. ಇವಾಗ ಇದನ್ನ ನಾವು ಕಟ್ ಮಾಡ್ಕೊಂತ ಬಂದಿದ್ದೀವಿ. ಈ ಶೇಪ್ನ ಈಗ ಕಟ್ ಮಾಡ್ಕೊಂತ ಬಂದಿದ್ದೀವಿ. ಇದನ್ನು ಕೂಡ ರಿಮೂವ್ ಮಾಡ್ಕೊಂಡಿದೀನಿ. ಈಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಮ್ಗೆ ಇದು 2 ಪಾರ್ಟ್ಸ್ ಆಗಿ ಬರುತ್ತೆ. ಒಂದು ಕಾಲಿನ ಒಂದ್ ಪಾರ್ಟು, ಇನ್ನೊಂದ್ ಕಾಲಿನ ಒಂದ್ ಪಾರ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿ. ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಏನ್ ಮಾಡ್ಬೇಕು ಅಂತಂದ್ರೆ, ಇವೆರಡನ್ನು ನಾವು ಫೋಲ್ಡ್ ಮಾಡಿ ಸೀವ್ ಮಾಡ್ಬೇಕು. ಅಂದ್ರೆ ಇವೆರಡು ಫೋಲ್ಡ್ ಮಾಡ್ಬೇಕು ಅಂದ್ರೆ ಫಸ್ಟ್ ಈ ರೀತಿ ಇಟ್ಕೊಂಡ್ಬಿಟ್ಟು ನೀವು ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಮತ್ತೆ ಇಲ್ಲಿ ಎರಡ್ ಸೈಡು ನಾವು ಸ್ಟಿಚ್ ಮಾಡ್ಕೊಂತ ಬರೋಣ. ಇವಾಗಲೇ ನಾನು ಸ್ಟಿಚ್ ಮಾಡ್ತೀನಿ. ಈ ಸ್ಟಿಚ್ ಆದ್ಮೇಲೆ ಇಲ್ಲಿ ಎಡ್ಜಸ್ ಅಲ್ಲಿ 2 to 3 inches ಅಲ್ಲಿ, ಅಲ್ಲ 1 to 1.5 inches ಅಲ್ಲಿ ಈ ರೀತಿ ಫೋಲ್ಡ್ ಮಾಡ್ಬಿಟ್ಟು ನಾವು ಇಲ್ಲಿ ಏಕ ಸೀವ್ ಮಾಡ್ಬೇಕು. ನೋಡಿ, ಈ ರೀತಿ ಈ ರೀತಿ ಫೋಲ್ಡ್ ಮಾಡಿ ಸೀವ್ ಮಾಡ್ಕೊತ ಬರ್ಬೇಕು. ಇದಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ, ಎರಡಕ್ಕೂ ಸೀವ್ ಮಾಡ್ಕೊತ ಬರ್ಬೇಕು. ಈಗ ನಾನು ಸೀವ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನಾನು ಹಾಗೆ ಕೈಯಲ್ಲಿ ಮಾಡ್ತೀವಿ, ನೀವು ಕೈಯಲ್ಲಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಇದು ಮಷೀನ್ ಇದ್ರೆ ಮಷೀನಲ್ಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಕಡೆ ಮತ್ತೆ ಈ ಕಡೆ ನಾನು ಹೊಲ್ಕೊಂಡು ತಂದಿದ್ದೀನಿ. ಇವಾಗ ಈ ಮಧ್ಯದ ಪಾರ್ಟ್ ಇದೆಯಲ್ಲ, ಎರಡನ್ನೂ ಇಟ್ಕೊಂಡು ಈ ರೀತಿ ಮಾಡ್ಕೊಂಡ್ರೆ ಪ್ಯಾಂಟ್ ತರ ಕಾಣಿಸುತ್ತೆ. ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಹೊಲಿಗೆ ಹಾಕೋ ಬರ್ಬೇಕು. ಅಂದ್ರೆ ತೋರಿಸ್ತೀನಿ. ಕ್ಲೀನಾಗಿ ಹಿಡಿದ್ಬಿಟ್ಟು ನೋಡಿ, ಈ ರೀತಿ ಸ್ಟ್ರೈಟಾಗಿ ಹಿಡಿದ್ಬಿಟ್ಟು ಹೊಲಿಗೆ ಹಾಕೊಂತ ಬರ್ಬೇಕು. ಇಲ್ಲಿ ಕ್ರಾಸ್ ಆಗುತ್ತೆ. ಇಲ್ಲಿ ಹಿಡಿದು ಹೊಲಿಗೆ ಹಾಕೊಂತ ಬರ್ಬೇಕು. ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ನಾವು ಮಡ್ಚಿ ಹೊಲ್ಕೊ ಬರ್ಬೇಕು. ಈಗ ನೋಡಿ, ಈ ರೀತಿ ಮಡ್ಚಿಬಿಟ್ಟು ಇದು ಸಣ್ಣದಾಗಿ ಮಾಡ್ಕೋಬೇಕು. ಇದು ಇದೆಯಲ್ಲ, ಮಾರ್ಕಿಂಗ್ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಹೋಗ್ಬೇಕು. ಇಲ್ಲ ನಾನು ಲೈನು ಮಾರ್ಕ್ ಮಾಡ್ಕೊಂತ ಬರ್ಬೇಕು. ಇಲ್ಲಿ ಕೂಡ ಹೊಲ್ಕೊಂಬರ್ತೀನಿ, ಮತ್ತೆ ಇಲ್ಲಿ ಕೂಡ ಹೊಲ್ಕೊಂಬರ್ತೀನಿ. ಇವಾಗ ಇಲ್ಲೂನು ಮತ್ತೆ ಇಲ್ಲೂ ಹಾಕೊಂಡ್ ತಂದಿದ್ದೀನಿ ಫೋಲ್ಡ್ ಮಾಡ್ಕೊಂಡು, ಮತ್ತೆ ಎಮ್ನು ಕೂಡ ಮಾಡ್ಕೊಂಡ್ ಬಂದಿದ್ದೀನಿ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಇವಾಗ ಉಲ್ಟಾ ತಿರುಗ್ಸೋಣ ಫಸ್ಟು. ನೋಡಿ, ಈ ರೀತಿ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ. ಇವಾಗ ನಾನು ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಟ್ಟುಕೊಂಡಿದ್ದೀನಿ. ಇಲ್ಲಿ ಎಲಾಸ್ಟಿಕ್ ಬೇಕಾದ್ರೂ ಹಾಕೋಬೋದು, ಅಥವಾ ನೀವು ಲಾಡಿ ಬೇಕಾದ್ರೂ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಎಲ್ಲಾರ್ಗೂ ಸಿಗೋಂಥದ್ದು ಅಂದ್ರೆ ಲಾಡಿನೇನೆ. ಲಾಡಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಆಕ್ಚುಲಿ ನಾವು ಕಟ್ ಮಾಡಿದ್ವಲ್ಲ ದೊಡ್ಡದು, ಇದ್ರಲ್ಲೇನೆ ಈಗ ಸ್ವಲ್ಪ ಕಟ್ ಮಾಡ್ಕೊಂಡು ಹೊಲ್ಕೊಂಡ್ ತರ್ತೀನಿ. ಇವಾಗ ಇದನ್ನೇ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಬೆಲ್ಟ್ ಥರನೂ ಆಗುತ್ತೆ, ಮತ್ತೆ ಲಾಡಿ ಥರನೂ ಆಗುತ್ತೆ. ನಾನು ಇವಾಗ ನೋಡಿ ಫ್ರೆಂಡ್ಸ್, ಯಾವ ರೀತಿ ಹಳೆ ನೈಟಿ ಯೂಸ್ ಮಾಡಿಕೊಂಡು ಹೊಸ ಕ್ಯೂಲೋಟ್ಸ್ ಅಥವಾ ಪ್ಲಾಜೋನ ಮಾಡ್ಕೊಳೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಆಮೇಲೆ ಇದು 10 ಮಿನಿಟ್ಸಲ್ಲಿ ಮಾಡ್ಕೊಳೋಂಥದ್ದು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ಹಳೆ ನೈಟಿಲಿ ಕೂಡ ಟ್ರೈ ಮಾಡ್ಬೋದು, ಮತ್ತು ಹಳೆ ಸ್ಯಾರಿಲಿ ಕೂಡ ಟ್ರೈ ಮಾಡ್ಬೋದು ಇಷ್ಟು ಮೆಷರ್ಮೆಂಟ್ ತೊಗೊಂಡು. So thank you for watching friends.